ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರಿಗೆ ಯಾವೆಲ್ಲ ಯೋಗ ಮತ್ತು ಭೋಗ ಇದೆ ಮತ್ತು ಯಾವೆಲ್ಲ ಫಲಗಳು ಇವೆ ಹಾಗೂ ಯಾವ ಶುಭಯೋಗ ಇದೆ, ಯಾವ ಥರ ಅಶುಭ ಯೋಗ ಇರುತ್ತೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರ ಜೀವನ ಹೇಗಿರುತ್ತೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಮಾಹಿತಿ ನೀವು ಮೊದಲು ನೋಡಬಹುದು. ಮತ್ತು ಬ್ರಹ್ಮಾಂಡ ನಾಯಕನಾದ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮೊದಲು ಕನ್ಯಾ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂದರೆ, ರಾಶಿಯ ಹೆಸರಲ್ಲೇ ಕನ್ಯಾ ಅಂತ ಇರುವುದರಿಂದ ಹೆಣ್ಣು ಯಾವ ಥರ ನಾಚ್ಕೊಳ್ತಾಳೋ ಆ ಥರ ಈ ಕನ್ಯಾ ರಾಶಿಯವರು ನಾಚಿಕೆ ಸ್ವಭಾವದವರಾಗಿರ್ತಾರೆ. ಹಾಗೂ ಕೆಲಸದ ವಿಷಯದಲ್ಲಿ ಬಂದರೆ ಕಷ್ಟದ ಕೆಲಸಗಳನ್ನು ಮಾಡುವುದಕ್ಕೆ ಸ್ವಲ್ಪ ಹಿಂದೇಟಾಗ್ತಾರೆ. ಎದ್ದು ಬಗ್ಗಿ ಮಾಡುವ ಕೆಲಸಗಳಿಗೆ ಆಲಸ್ಯವನ್ನು ತೋರಿಸ್ತಾರೆ. ಹಿಂದೇಟು ಅಂತ ಅಲ್ಲ, ಸ್ವಲ್ಪ ಬಗ್ಗಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಅಸಡ್ಡೆ ತೋರಿಸ್ತಾರೆ. ಅದು ಬಿಟ್ಟರೆ ಆ ಕೆಲಸವನ್ನು ಕೈ ಹಿಡಿದ್ರೆ ಮಾತ್ರ ಪರಿಪೂರ್ಣವಾಗಿ ಕೆಲಸವನ್ನು ಮಾಡ್ತಾರೆ. ಇನ್ನು ಬುದ್ಧಿಶಕ್ತಿಯಲ್ಲಿ ತುಂಬ ಹೆಚ್ಚಿನ ಪರಿಣಾಮವನ್ನು ಹೊಂದಿರ್ತಾರೆ. ಯಾಕೆಂದರೆ ಅಷ್ಟೊಂದು ಬುದ್ಧಿವಂತರು ಇವರು. ಜ್ಞಾಪಕ ಶಕ್ತಿ ಅನ್ನೋದು ಇವರ ರಾಶಿಯ ಗುಣಗಳಲ್ಲೇ ಬಂದಿರುವ ಒಂದು ವರ ಅಂತಲೇ ಹೇಳ್ಬೋದು. ಯಾವುದೋ ಒಂದು ವಿಷಯ ಆಗಿರ್ಬೋದು ಅಥವಾ ಯಾವುದೋ ಒಂದು ಸಂದರ್ಭವಾಗಿರ್ಬೋದು, ಎಲ್ಲವನ್ನು ತುಂಬ ಚೆನ್ನಾಗಿ ನೆನಪಿನಲ್ಲೇ ಇಟ್ಕೊಳ್ತಾರೆ. ಅಷ್ಟೊಂದು ಚತುರರು ಈ ಕನ್ಯಾ ರಾಶಿಯವರು. ಇನ್ನೊಂದು ಗುಣ ಸ್ವಭಾವ ಅಂದರೆ ಇವ್ರದ್ದು, ಯಾವೊಬ್ಬ ವ್ಯಕ್ತಿಯಾಗಲಿ ಯಾರೇ ಆಗಲಿ ತುಂಬ ಬೇಗನೆ ನಂಬ್ತಾರೆ. ಇವರ ಥರನೇ ಅವರು ಇರ್ತಾರೆ ಅಂತ ಅಂದ್ಕೊತಾರೆ. ಆದರೆ ಅದೇ ಇವ್ರು ಮಾಡೋ ತಪ್ಪಂದರೆ, ಈ ಕನ್ಯಾ ರಾಶಿಯವರು ಎಲ್ಲರ ನಂಬಿಕೆಯನ್ನು ಗಳಿಸ್ತಾರೆ. ಆದರೆ ಇವರಿಗೆ ಅಂತ ನಂಬಿಕಸ್ಥ ಗುಣ ಸಿಗೋರು ತುಂಬ ಕಡಿಮೆ. ಅದರಲ್ಲೂ ಸಿಕ್ಕರು ಕೂಡ ಇವರ ಪುಣ್ಯನೇ ಅಂತಲೇ ಹೇಳ್ಬೋದು. ಎಲ್ಲರ ನಂಬಿಕೆಗೂ ಅರ್ಹರಾಗಿರ್ತಾರೆ ಈ ಕನ್ಯಾ ರಾಶಿಯವರು. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಬೇಗನೆ ಸ್ನೇಹಿತರು ಅಥವಾ ಯಾವರೇ ಆಗಲಿ ತುಂಬ ಪರಿಚಯವಾಗ್ತಾರೆ. ಇವರ ನಡೆ ನುಡಿ ಗುಣ ಸ್ವಭಾವ ಅತ್ಯುತ್ತಮವಾಗಿರುತ್ತೆ. ಈ ಕನ್ಯಾ ರಾಶಿಯವರಿಗೆ ಅಷ್ಟೊಂದು ಬೇಗ ಕೋಪ ಬರಲ್ಲ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ಕೋಪ ಬಂದರೂ ಅವ್ರನ್ನ ಕಂಟ್ರೋಲ್ ಮಾಡೋದು ಯಾರಿಂದನೂ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರಭಾವವಾಗಿರುತ್ತೆ ಈ ಇವರ ಕೋಪ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕನ್ಯಾ ರಾಶಿಯವರ ಜೀವನ ಹೇಗಿರುತ್ತೆ ಅಂದರೆ, ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಬರುವುದಿಲ್ಲ. ಇನ್ನು ಉದ್ಯೋಗ ಮಾಡುತ್ತಿರುವವರಿಗೆ ತುಂಬ ಧನಲಾಭವಾಗಲಿದೆ ಮತ್ತು ತುಂಬ ಒಳ್ಳೆಯ ಶುಭ ಫಲಗಳು ಇರುತ್ತೆ. ದೇಶ ವಿದೇಶದಲ್ಲಿ ಹೂಡಿಕೆ ಮಾಡುವವರಿಗೆ ಈ ಕನ್ಯಾ ರಾಶಿಯವರಿಗೆ ತುಂಬ ಹಣ ಲಾಭವಾಗಲಿದೆ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರು ಬಲ ತುಂಬ ಒಳ್ಳೆಯ ಅನುಗ್ರಹ ನಿಮ್ಮ ಮೇಲೆ ಬೀಳಲಿದೆ. ಯಾಕಂದರೆ ಗುರು ಗ್ರಹದಿಂದ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಅಭಿವೃದ್ಧಿಯಾಗಲಿದೆ. ಗುರುಗ್ರಹದಿಂದ ವಾಹನ ಮತ್ತು ಮನೆ ಖರೀದಿ ಯೋಗ ಇದೆ ಅಂತಲೇ ಹೇಳಬಹುದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸುವುದು ಉತ್ತಮ. ಯಾಕೆಂದರೆ ಸ್ವಲ್ಪ ಆರೋಗ್ಯ ಆರೋಗ್ಯ ಸಮಸ್ಯೆಗಳು ಬರಬಹುದು. ಈ ವರ್ಷ ಪ್ರವಾಸದ ವಿಷಯದಲ್ಲಾಗಿರ್ಬೋದು ಅಥವಾ ಕೆಲಸದ ವಿಷಯದಲ್ಲಾಗಿರ್ಬೋದು ಓಡಾಟ ಜಾಸ್ತಿ ಇದೇನೆ ಅಂತ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮವಾದ ವರ್ಷ ಅಂದರೆ ತಪ್ಪಾಗೋದಿಲ್ಲ. ಇವರು ಪಟ್ಟ ಪರಿಶ್ರಮಕ್ಕಿಂತ ಹೆಚ್ಚಿನ ಫಲಿತಾಂಶ ಪಡೆಯುತ್ತಾರೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮವಾದ ರಿಸಲ್ಟ್ ಸಿಗುವಂಥ ಯೋಗ ಕೂಡಿ ಬರಲಿದೆ. ಇನ್ನು ಗಂಡ ಹೆಂಡತಿ ಸಮಸ್ಯೆ ಅಂತ ಬಂದರೆ, ಗಂಡ ಕನ್ಯಾ ರಾಶಿಯಾಗಿದ್ದರೆ ಹೆಂಡತಿಗೆ ಗೌರವ ಕೊಡಿ, ಹಾಗೂ ಹೆಂಡತಿ ಕನ್ಯಾ ರಾಶಿಯಾಗಿದ್ದರೆ ಗಂಡನಿಗೆ ಗೌರವ ಕೊಡಿ. ಈ ಗೌರವ ಕೊಟ್ಟರೆ ನಿಮಗೆ ಹೆಚ್ಚಿನ ಫಲ ಸಿಗೇ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ಇದರಿಂದ ಒಳ್ಳೆಯದಾಗೋದು ನಿಮಗೆ. ಇಲ್ಲ ಅಂದರೆ ಮಾತಿಗೆ ಮಾತಿ ಬೆಳೆಸಿ ಇನ್ನು ದೊಡ್ಡ ಸಮಸ್ಯೆ ಆಗುತ್ತೆ ಹೊರತು ಚಿಕ್ಕದಂತೂ ಆಗಲ್ಲ. ಅದರಿಂದ ಯಾವುದೇ ಪ್ರಯೋಜನವೂ ಆಗಲ್ಲ. ಇನ್ನು ವಿವಾಹದ ವಿಚಾರಕ್ಕೆ ಬಂದರೆ ಯಾವುದೇ ಸಮಸ್ಯೆ ಇಲ್ಲ. ವಿವಾಹವಾಗುವವರಿಗೆ ತುಂಬ ಅದೃಷ್ಟ ಒಲಿದು ಬರಲಿದೆ. ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ಕನ್ಯಾ ರಾಶಿಯವರಿಗೆ ತುಂಬ ಧನಲಾಭವಾಗಲಿದೆ. ಇನ್ನು ಕೆಲಸ ಕಾರ್ಯಗಳು ನಿಧಾನವಾದರೂ ಕೂಡ ಪರಿಪೂರ್ಣವಾಗಿ ಮುಗಿಸುತ್ತೀರಾ. ಹಾಗೂ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಚಿಕ್ಕ ಪುಟ್ಟನ ಆಗಿರ್ಬೋದು ಅಥವಾ ದೊಡ್ಡದೇ ಆಗಿರ್ಬೋದು ಅಥವಾ ವೈಯಕ್ತಿಕ ಸಮಸ್ಯೆನೇ ಆಗಿರ್ಬೋದು, ವ್ಯಾಪಾರ ವ್ಯವಹಾರದ ಸಮಸ್ಯೆ ಆಗಿರ್ಬೋದು, ಇವು ಎಲ್ಲ ಸಮಸ್ಯೆಗೆ ನಿವಾರಣೆಗೆ ಪರಿಹಾರ ಏನಪ್ಪ ಅಂದರೆ ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸುವುದರಿಂದ ಒಳ್ಳೆಯ ಶುಭ ಫಲವನ್ನು ಪಡೆಯುತ್ತೀರ. ಮತ್ತು ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಎಲ್ಲ ಶುಭವಾಗುತ್ತೆ, ಎಲ್ಲದರಲ್ಲೂ ಯೋಗ ಕೂಡಿ ಬರುತ್ತೆ. ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಆರ್ಥಿಕ ಸಮಸ್ಯೆ ದೂರ ಆಗಿ ಹಣ ಅಭಿವೃದ್ಧಿ ಆಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ಯಾ ರಾಶಿಯವರ ಭವಿಷ್ಯ ತಿಳಿಸ್ಕೊಟ್ಟಿದ್ದೇವೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದ.